ಮಾನ್ವಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕುಡಿಯುವ ನೀರಿನ ಸಭೆ. ಶಾಸಕ ಹಂಪಯ್ಯ ನೇತೃತ್ವದಲ್ಲಿ ನಡೆದ ಕುಡಿಯುವ ನೀರಿನ ಸಭೆ. ತಾಲೂಕು ಮಟ್ಟದ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಪಿಡಿಒಗಳು ಭಾಗಿ. ಕುಡಿಯುವ ನೀರಿನ ಸಮಸ್ಯೆ ಬಾರದಂತೆ ನೋಡಿಕೊಳ್ಳಬೇಕು ಎಂದ ಶಾಸಕ ಹಂಪಯ್ಯ ನಾಯಕ. ಸಮಸ್ಯೆ ಕಂಡುಬಂದ್ರೆ ಕ್ರಮ ಎಂದ ಶಾಸಕ ಹಂಪಯ್ಯ ನಾಯಕ. ಮಾನ್ವಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಮಾನ್ವಿ ಹಾಗೂ ಸಿರವಾರ ತಾಲೂಕು ಮಟ್ಟದ ಅಧಿಕಾರಿಗಳ ಕುಡಿಯುವ ನೀರಿನ ಸಭೆ ಶಾಸಕ ಹಂಪಯ್ಯ ನಾಯಕ ನೇತೃತ್ವದಲ್ಲಿ ಸಭೆ ನಡೆಯಿತು. ಗ್ರಾಮೀಣ ಭಾಗದಲ್ಲಿ ಕುಡಿಯುವ ನೀರಿನ ಬಾರದಂತೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ನೋಡಿಕೊಳ್ಳಬೇಕು. ಒಂದು ವೇಳೆ ನಿರ್ಲಕ್ಷ್ಯ ತೋರಿದೆ ಆದಲ್ಲಿ ಮುಲಾಜಿಲ್ಲದೆ ಅಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸುತ್ತೇನೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ನಿಮಗೆ ಇಷ್ಟವಿದ್ರೆ ಕೆಲಸ ಮಾಡಿ, ಗ್ರಾಮೀಣ ಭಾಗದಲ್ಲಿ ನೀರಿನ ಸಮಸ್ಯೆ ಇದೆ ಎಂದು ಮಾಧ್ಯಮ ಹಾಗೂ ಸಾರ್ವಜನಿಕರು ತಿಳಿಸಿದ್ರೆ ನಾನೇ ಸ್ಥಳಕ್ಕೆ ಭೇಟಿ ನೀಡುತ್ತೀನಿ ಎಂದಿದ್ದಾರೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ.
ಇಲ್ಲ ಸರ್, ಗೊಲ್ದಿನ್ನಿ ನಮ್ಮ ಪಂಚಾಯತಿ ಬರ ಸರ್. ಗೊಲ್ದಿನ್ನಿ ಏನು ಸಮಸ್ಯೆ ಆಗಿಲ್ಲ ಸರ್ ಇಲ್ಲಿವರೆಗೆ. ನಡೀತಿದೆ ಸರ್ ಅಲ್ಲಿ. ಸರಿ ಸರ್.
ನೀರಿಗೆ ಯಾವ್ದು ವಾಟರ್ ರೆಡಿ ಇರಬೇಕು. ನೀರು ಬೇಕಂದ್ರೆ ಏನು ಪ್ರಾಬ್ಲಮ್ ಆಗ್ತದ ಹೇಳಿದ್ರೆ ನೀವೇನೋ ಒಂದು ಬೋರ್ವೆಲ್ ಏನೋ ಓವರ್ ಟ್ಯಾಂಕ್ ನೀರು ಬರಲಿ, ಹಂಗೆ ಒಟ್ಟು ಆ ಗ್ರಾಮಕ್ಕೆ ನೀರು ಎಲ್ಲದೂ ನಿಮ್ಗೆ
ಇಲ್ಲ ಸರ್, ಅದು ಯಾವುದನ್ನು ನೋಡಿಲ್ಲ ಸರ್. ನೀರಿಗೆ ಭಾಳ ಆದ್ಯತೆ ಕೊಡ್ತಾ ಇದ್ದೀವಿ ಸರ್.
ನಿಮ್ಮ ಜೀವದಲ್ಲಿ
ಪೈಪ್ ಲೈನ್ ಲೇಸಿಂದ ಎಲ್ಲರೂ ಇದು ಮಾಡಮಂತ ಹೇಳಿವಿ ಸರ್.
ಪಿಡಿಒರೇ, ಈಗ ಅದು ಟ್ಯಾಂಕಿಗೆ ನೀರು ಕನೆಕ್ಷನ್ ಮಾಡಲಿಕ್ಕೆ ಏನಾದ್ರು ಪ್ರಾಬ್ಲಮ್ ಇಲ್ಲಲ್ಲ?
ಪ್ರಾಬ್ಲಮ್ ಇದ್ರೆ ಟ್ಯಾಂಕ್.
ನೀವು ಕೇಳ್ರಿ ಚನ್ನಬಸವ ಅವ್ರಿಗೆ ಏನದಲ್ಲ.
ನಾಳೆ ನಾ ಬರ್ತೀನಂತ ಬೆಳಿಗ್ಗೆ ನೀವು ಅವ್ರಿಗೆ ಕರೀರಿ, ನೀವು ಬಂದ್ಬಿಡಿ ಸರ್ ನಾಳೆ.
ಆಯ್ತು, ಬರ್ತೀವಿ ಸರ್.
ಹಾಂ, ಅಲ್ಲಿ ಏನದ
ಎಮ್ ಎಲ್ ಎ ಸಾಹೇಬ್ರು ಹೇಳ್ಯಾರ ಅಂತ ಹೇಳ್ರಿ.
ಆಯ್ತು ಆಯ್ತು, ಬರ್ತೀವಿ ಸರ್.
ಹೋಗ್ಲಿ ಸರ್, ನೀವು ಬಂದ್ಬಿಡಿ ಸರ್.
ನಾನು ಬರ್ತೇನೆ.
ಅವ್ರಿಗೆ ಕುಂದ್ರಿಸಿ ಹೇಳಿ ಅದು ಟ್ಯಾಂಕಿಗೆ ನೀರು ಕನೆಕ್ಷನ್ ಕೊಟ್ಟಂದ್ರೆ ಅವ್ರದ್ದು ಗ್ರಾಮದ್ದು ಕ್ಲಿಯರ್ ಆಗ್ಬಿಡ್ತದ
ಪಿ ಡಿ ಒ ಸಾಹೇಬ್ರೆ, ನೀವು ಮುಂದೆನೇ ಇರ್ರಿ, ನಮ್ಮ ಲೇಬರ್ ಕಳಿಸ್ರು. ಕಳಿಸಿ
ಆಯ್ತು ಆಯ್ತು,
ಇಸ್ಕೊಂಡಿದ್ದು.
ಗೀಸಿಂದ ಏನದಲ್ಲ, ಅದು ಟಾಕಿ ಕಲೆಕ್ಷನ್ ಕೊಟ್ರೆ ಮಾತ್ರ ಆ ಊರು ಇಡೀ ಊರು ಸಪ್ಲೈ ಆಗ್ತದೆ ಸರ್.
ಅಷ್ಟು ಮಾಡ್ತೇವೆ.
ಡೈರೆಕ್ಟ್ ಬೋರ್ಲಿಂದ ಕೊಟ್ರೆ ಬರೀ ಒಂದು ಐವತ್ತು ನಳಕ್ಕೆ ಬರ್ತಾವೆ ಸರ್ ಆ ಊರು.
ಆ ಟ್ಯಾಂಕಿನಿಂದ ಕೊಡೋಕೆ ಏನು ಪ್ರಾಬ್ಲಮ್?
ಹಾಂ, ಬ್ಯಾಡ ಅಂತಾರೆ ಸರ್ ಅವರು.
ಯಾಕೆ ಬೇಡ?
ಹಾಂ, ಅದೇ ಅದೇ ಪ್ರಾಬ್ಲಮ್. ಆ ಊರ ಆ ಕಡೆ ಎಲ್ಲ ನಳ ಬರ್ತಾವೆ.
ಬಗ್ಗೆ ಹೆಂಗೆ ಬರ್ತದೆ ಸರ್? ಅದು ಏನಂತಾರೆ ಅವರು, ಹೊಸ ಬೋರ್ವೆಲ್ ಹಾಕ್ಸ್ರಿ ಅಂತ ಹೇಳ್ತಾರೆ ಸರ್.
ಹೊಸ ಬೋರ್ವೆಲ್ ಹಾಕ್ಯಾರ ಸರ್.
ನಿನ್ನ ಸಾಹೇಬ್ರು ಬಂದಿದ್ರು ಸರ್.
ಅದ್ರಾಗ ಜೆ ಜಮ್ದಾಗ ಏನದ ಸರ್, ಮೂರು ಬೋರ್ವೆಲ್ ಇದ್ದು ಎರಡು ಕ್ಯಾನ್ಸಲ್ ಆಗ್ಯದ. ಒಂದು ಹೊಸ ಬೋರ್ವೆಲ್ ಚಲೋ ನೀರು ಬಿದ್ದ ಸರ್.
ಅಲ್ಲಪ್ಪ, ನೀನು ಜೆ ಜೆ ಎಮ್ ಕಾಂಟ್ರಾಕ್ಟರ್ ಸುಮ್ಮನೆ ನಿಂದು ಏನು ಪ್ರಾಬ್ಲಮ್ ಆ ಟ್ಯಾಂಕಿನಾಗ?
ಹೌದು ಸರ್.
ಟ್ಯಾಂಕ್ ಏನು ಪ್ರಾಬ್ಲಮ್ ಇಲ್ಲ ಸರ್. ಅವ್ರು ಏನಂತಾರೆ, ಅದು ಬ್ಯಾಡ್ರಿ, ಹೊಸ ಬೋರ್ವೆಲ್ ಹಾಕ್ಸ್ರಿ, ಬೋರ್ವೆಲ್ ಹಾಕ್ಸಿ.
ಯಾಕೆ ಬದಲಿ ಬೋರ್ವೆಲ್ ಅದು ಹೇಳ್ಬೇಕಲ್ಲ.
ಸರ್, ಅದು ಕೆಲವೊಂದು ಏರಿಯಾಗೆ ನೀರು ಬರಂಗಿಲ್ಲ ಆದ್ರೆ.
ಈಗ ನಮ್ಗೆ ನೀರು ಕುಡಿಯೋದು ಬೇಕು.
ಹಾಂ.
ನನಗೆ ಅಲ್ಲಿ ಏನು ಅವನಿಗೆ ಏನು ಪ್ರ ಅಲ್ಲಿ ಆ ಟ್ಯಾಂಕ್ನಿಂದ ನೀರು ಕೊಡೋಕ್ಕೆ ಅವ್ನಿಗೆ ಏನು ಪ್ರಾಬ್ಲಮ್? ಬೋರ್ವೆಲ್ ಹೊಸದು ಹಾಕಂದ್ರೆ ಮನೆಯಿಂದ ಕೊಡ್ತಾನೆ ರೊಕ್ಕ.
ಇಲ್ಲ ಸರ್, ನಿನ್ನೆ ಸಾಹೇಬ್ರು ಬಂದಿರು, ಕನ್ವಿನ್ಸ್ ಮಾಡಿ ಹೇಳಿದ್ರು ಸರ್. ಅಂದ್ರೂ ಹೊಸ ಬೋರ್ವೆಲ್ ಕೇಳ್ತಾರೆ ಸರ್ ಅವ್ರು. ನಿನ್ನ ಸಾಹೇಬ್ರು ಮಾತಾಡಿದ್ರು ಸರ್.
ಹೊಸ ಬೋರ್ವೆಲ್ ಕೊಡೋದು ಎರಡನೇ ಪ್ರಶ್ನೆ ಅದು.
ಹಾಂ.
ಈಗ ಜೆ ಜೆ ಎಮ್ ರೆಡಿ ಆಗ್ಯದ ಅಲ್ಲಿ ಈಗ
ಆ
ಹಾಂ.
ಅದು.
ಅದು ಟ್ಯಾಂಕಿಗೆ ಅವರೇ ಕೊಡ್ತಾರೆ. ಅಲ್ಲಿಂದ ನೀವು ನೀರು ಸರಬರಾಜು ಮಾಡ್ಬೇಕು ನಿಮ್ಮ
ಸರ್, ಸರ್, ಈಗ ಸಾಹೇಬ್ರು ಹೇಳ್ದಂಗ ಈಗ ಇಲ್ಲಿ ಟ್ಯಾಂಕಿ ಕನೆಕ್ಷನ್ ಕೊಟ್ರ ಎಲ್ಲ ಊರಿಗೆ ಸಪ್ಲೈ
ಎಲ್ಲ ಊರಿಗೆ ಸಪ್ಲೈ, ಪೂರಾ ಟೋಟಲ್ ಆ ಊರಿಗೆ ಸಪ್ಲೈ.
ನೀವು ಸರ್ ಈಗ ಟ್ಯಾಂಕಿಗೆ ಸಪ್ಲೈ ಮಾಡಿದ್ರೆ ಅವ್ರು ಏರ್ಸ್ತಾರೆ ಸರ್. ಏರ್ಸ್ಲಿಕ್ಕೆ ಪರ್ಮಿಷನ್ ಕೊಡ್ಸ್ರಿ ಸಾಕು ಸರ್, ಅಷ್ಟೇ.
ಹಾಂ, ಅಷ್ಟೇ. ನೀವು ಏನಂದ್ರೆ ಊರಾಗ ಏನಾದ್ರು ವಾಟರ್ ಮ್ಯಾನ್ಗಳಿಗೆ
ನೀವು ಸರ್, ಸಾಹೇಬ್ರು ಹೇಳ್ದಂಗ ಮಾಡಿಬಿಡಿ ಸರ್.
ಆಯ್ತು ಸರ್. ಆಯ್ತು.
ನಾಳೆಗೆ ಬರ್ತಾರೆ.
ಸರಿ ಸರ್.
ಅದು ಕಸನ್ ದೊಡ್ಡದು ಕ್ಲಿಯರ್ ಆಗಿಬಿಡುತ್ತೆ ಸರ್.
ಟ್ಯಾಂಕಿಗೆ ನೀರು ಇರ್ತಕ್ಕಂಥ ಕೊಡೋರು ಮಾಡ್ತಾರೆ.
ಸರಿ ಸರ್.
ಆಮೇಲೆ ನೀವು ಏನಪ್ಪ ನಮಗೆ ಯಾರು ಹೇಳ್ರಿ?
ಅದೇ ಸರ್, ಇವು
ಹೇಳಿ
ಸರ್ ಸರ್, ಮಾಡೋ ಟೈಮ್ ನಾ ಇರಲಿಲ್ಲ ಸರ್ ಆ ಟೈಮ್.
ಯಾರು ಹೇಳ್ಯಾರ? ಇನ್ನು ಆರು ತಿಂಗಳು ಹೇಳಿದ್ರೆ ಯಾರಿಗೆ ಆರು ತಿಂಗಳು ಹೇಳಿದ್ರು?
ನಾಳೆ ಕನೆಕ್ಷನ್ ಕೊಟ್ಕೊಡ್ರಿ.
ಆಯ್ತು ಸರ್.
ಹಾ, ನಾಳೆ ನಾನು ಬರ್ತೀನಂತ.
ಹಾಂ, ಬರ್ರಿ ನೀವು ಸರ್, ಅವ್ರು ನಿಂದ್ರಿಸ್ಕೇಸಿಂದ.
ನೀವು ನಾಳೆ ಕನೆಕ್ಷನ್ ಕೊಟ್ಟು ಬಿಡ್ರಿ, ಎಲ್ಲ ಊರಿಗೆ ಸಪ್ಲೈ ಆಗಿಬಿಡ್ತದೆ ಕಸದೊಡ್ಡಿದ್ದು.
ಆಯ್ತು. ಹಾಂ ಸರ್.
ಆಯ್ತು.
ಆ ಟ್ಯಾಂಕ್ನಿಂದ ಎಷ್ಟು ಊರಿಗೆ ಆಗ್ತದೆ?
ಒಂದೇ ಊರಿಗೆ.
ಒಂದೇ ಊರಿಗೆ ಸರ್.
ಒಂದೇ ಊರು ಸರ್, ಒಂದೇ ಊರು ಎಷ್ಟೇ ಇತ್ತು, ಒಂದೇ ಊರು.
ಹ್ಮ್.